ಆಗಲ್ಲ. ಇಲ್ಲಿ ಗುರು ಗುರಿ ಇದೆ, ಗುರು ಇಲ್ಲ. ಕೆಲವರಿಗೆ ಗುರು ಇದ್ದಾರೆ, ಗುರಿ ಇಲ್ಲ. ಪ್ಲ ಗುರು ಪ್ಲಸ್ ಗುರಿ ಇದ್ದಾಗ ನೀವು ಸಾಧಕರಾಗ್ತೀರಿ. ಪ್ಲಸ್ ಗುರಿ ಇದೆ, ಗುರು ಇಲ್ಲ ಅಂತಂದರೆ ರಣಹೇಡಿಗಳಾಗ್ತೀರಿ ಅಂತೇಳಿ ಕುವೆಂಪು ಅವ್ರು ಹೇಳ್ತಾರೆ. ಸೊ ಈ
ಸರ್, ಸಾಧಕರ ಸುದ್ದಿ ಚಾನಲ್ಗೆ ತಮಗೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ನಮ್ಮ ವೀಕ್ಷಕರ ಪರವಾಗಿ ಆ, ಕೇಳ್ಕೊತಾ ಇದ್ದೀನಿ. ಸರ್, ಮೊದಲಿಗೆ ತಮ್ಮ ಬಾಲ್ಯವನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡೋದಾದರೆ ಸರ್.
ಬಾಲ್ಯ ಎಲ್ಲ ಹಳ್ಳಿಗರ ಜೀವನದಂತೆ ಹೇಗೆ ಕಂಡುಬರುತ್ತೋ ಅದೇ ಒಂದು ಬಾಲ್ಯ ಆಗಿತ್ತು ನಂದು. ವಿಶೇಷವಾಗಿ ಒಂದು ಕೃಷಿಕ ಕುಟುಂಬ, ಹಳ್ಳಿ, ಸರ್ಕಾರಿ ಶಾಲೆ, ತದನಂತರದಲ್ಲಿ ನಗರ ವ್ಯವಸ್ಥೆಯಿಂದ ದೂರ ಇರ್ತಕ್ಕಂತಹ ಒಂದು ಸನ್ನಿವೇಶ ಮತ್ತು ವಾತಾವರಣದಲ್ಲಿ ನನ್ನ ಬಾಲ್ಯ ಎಲ್ಲರ ಬಾಲ್ಯದಂತೆ ಅಂತಲೇ ಭಾವಿಸ್ತೀನಿ. ಒಂದು ಪ್ರಾಥಮಿಕ ಶಿಕ್ಷಣ ನಮ್ಮೂರಲ್ಲಾಯಿತು. ತದನಂತರದಲ್ಲಿ ಕಾಲೇಜು ಶಿಕ್ಷಣವನ್ನು ಬಳ್ಳಾರಿಯಲ್ಲಿ ಮುಗಿಸಿ ನಾನು ಈ ಒಂದು ವ್ಯಾಸಂಗವನ್ನು ಕಂಪ್ಲೀಟ್ ಮಾಡಿದೆ. ಈ ರೀತಿಯಾಗಿ ಬಾಲ್ಯ ಕಂಡು ಬಂತು. ವಿಶೇಷವಾಗಿ ನಮ್ಮದು ಉತ್ತರ ಕರ್ನಾಟಕದಲ್ಲಿ ಕಂಡು ಬರ್ತಕ್ಕಂತಹ ಅವಿಭಕ್ತ ಕುಟುಂಬ ನನ್ನದಾಗುತ್ತೆ. ನಮ್ಮ ತಾಯಿ, ನಮ್ಮ ದೊಡ್ಡಮ್ಮ, ನಮ್ಮ ಅಣ್ಣಂದಿರು, ಈ ಒಂದು ಜಂಟಿ ಕುಟುಂಬದಲ್ಲಿ ನಂಟಾಗಿ ಬೆಳೆದಂತಹ ಒಂದು ಬಾಲ್ಯ ನನ್ನದಾಗಿತ್ತು.
ಸರ್, ತಮ್ಮ ಶಿಕ್ಷಣ ಯಾವ ರೀತಿಯಾಗಿ ಮುಂದುವರಿತು ಸರ್?
ಸರ್, ಅಗೇನ್ ನಮ್ಮದು ಟೆಂತ್ವರೆಗೂ ನಾವು ಅಲ್ಲೇ ಹೈಸ್ಕೂಲಲ್ಲಿ ಓದ್ತಾ ಇದ್ವಿ. ಪಿ ಯು ಸಿನ ಬಳ್ಳಾರಲ್ಲಿ ಓದಿದೆ, ಡಿಗ್ರಿಯನ್ನು ವೀರಶೈವ ಕಾಲೇಜಲ್ಲಿ ಓದಿದೆ. ನಂತರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರಿಪೇರ್ ಆಗ್ತಾಯಿದ್ದೆ. ಈ ನಂತರದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ಒಬ್ಬ ಅವರೇಜ್ ಸ್ಟೂಡೆಂಟಿಗೆ ಇರ್ತಕ್ಕಂತಹ ಏನು ಜ್ಞಾನ ನಮಗೂ ಅಷ್ಟೇ ಇತ್ತು. ಅದು ಪ್ರಕಟನೂ ಆಗಿದೆ. ನಮ್ಮದು fifty six percentage, thirty nine percentage, ನಮ್ಮ ಪರ್ಸೆಂಟೇಜ್ಗಳೇ ನಮ್ಮ ಜ್ಞಾನವನ್ನು ಅಳಿತಾ ಇದ್ದಾವೆ. ಸೊ ಶಿಕ್ಷಣದಲ್ಲಿ ನಾವು ಮೂರಕ್ಕೆ ಇಳಿಯಲಿಲ್ಲ, ಆರಕ್ಕೆ ಏರಲಿಲ್ಲ. ಸೊ ಅಲ್ಲಿಯೂ ಸಲ್ಲಲಿಲ್ಲ, ಇಲ್ಲಿಯೂ ಸಲ್ಲಲಿಲ್ಲ ಅನ್ನುವ ಒಂದು ಮನಸ್ಥಿತಿಯ ಶಿಕ್ಷಣ ನನ್ನದಾಗಿತ್ತು ಹೊರತು ಇದೊಂದು ಭವಿಷ್ಯದ ದೃಷ್ಟಿಯಿಂದ ಅತ್ಯುತ್ತಮ ಶಿಕ್ಷಣ ಅಂತಕ್ಕಂತಹ ಹಿನ್ನೆಲೆ, ವಾತಾವರಣ ಮತ್ತು ಮಾರ್ಕ್ಸು ನನ್ನದಾಗಿದ್ದಿಲ್ಲ.
ಸರ್, ಇವಾಗ ನಾವು ಒಂದು ಗುರಿಯನ್ನು ಇಟ್ಕೋಬೇಕಾದ್ರೆ ಅದಕ್ಕೊಂದು ಏನೋ ಒಂದು ಬಲವಾದ ಕಾರಣ, ಒಂದು ಅನುಭವ, ಆ, ಒಂದೇನೋ ಒಂದು ಕಾರಣ ಇರುತ್ತೆ. ಸೊ ಅದಕ್ಕೆ ತಾವು ಈ ಆಡಳಿತ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಏನು ಕಾರಣ ಸರ್?
ನೋಡಿ, ನಂದು ಬದುಕು ಒಂದು ಸಾಧನಾ ರಂಗ ಅಂತ ಭಾವಿಸ್ತಕ್ಕಂಥವನು. ಮೊದಮೊದಲು ನನಗೆ ಯಾವುದೇ ಥರದ ಗುರಿ ಇದ್ದಿಲ್ಲ. ಏನಕ್ಕೆ ಅಂದರೆ ನಮಗೇನು ಆ ಥರ ನಾನು ಮೊದಲೇ ಹೇಳಿದ್ದೀನಿ, ನಮ್ಮದು ಆರಕ್ಕೇರದ ಮೂರಕ್ಕಿಳಿಯದ ಶಿಕ್ಷಣ ಪದ್ಧತಿಯಲ್ಲಿ ನಾನು ಬಂದವನು. ಶಿಕ್ಷಣ ಪದ್ಧತಿ ನನಗೆ ನಮಗೆ ತುಂಬ ದೊಡ್ಡ ಹುದ್ದೆ ತೊಗೋಬೇಕು, ಅದು ತೊಗೋಬೇಕಂತಿದ್ದಿಲ್ಲ. ಬಟ್ ಕಾಲಗಳು ಕಾಲೈ ತಸ್ಮಾಹಿ ನಮಃ ಅಂತ ಅನ್ನುವಾಗೆ ನನ್ನ ಪಿ ಯು ಸಿ ಶಿಕ್ಷಣದಲ್ಲಿ ಆಗ್ತಕ್ಕಂತಹ ಒಂದು ಫೇಲ್ ಇದೆಯಲ್ಲ, ಅದು ನಮ್ಮನ್ನು ಏನು ಮಾಡ್ತು, ಒಂದು ಬಹುದಾಗಿ ನನ್ನ ಪರಿವರ್ತನೆ ಮಾಡ್ತು. ಸೊ ಅಂದಿನಿಂದ ನಾನು ಬದುಕು ಒಂದು ಸಾಧನ ರಂಗ ಅಂತ ಭಾವಿಸಿದವನು. ಪ್ರತಿದಿನ ಅನುದಿನ ಅನುಕ್ಷಣ ನನಗೇನೋ ಒಂದು ಸಾಧನೆ ಮಾಡ್ತಕ್ಕಂತಹ ತುಡಿತ, ಆ ಸಾಧನೆ ಮಾಡ್ತಕ್ಕಂತಹ ದಾರಿ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳು. ಸೊ ಈ ನಿಟ್ಟಿನಲ್ಲಿ ಆ ಪರೀಕ್ಷೆಗಳನ್ನು ನಾನು ಪಾಸ್ ಮಾಡಬೇಕಂತ ಪಣ ತೊಟ್ಟಿದ್ದೆ. ಇದರ ಉದ್ದೇಶ ಕ್ಲಿಯರ್ ಮಾಡೋಕೆ, ಎಕ್ಸಾಮ್ ಕ್ಲಿಯರ್ ಮಾಡಲೇಬೇಕಟ್ಟೆ ಎನಿ ಕಾಸ್ಟ್ ಅಂತಕ್ಕಂತಹ ಒಂದು ಛಲ, ಬಲ, ಶಕ್ತಿ, ಯುಕ್ತಿ, ಹುಚ್ಚು ಮತ್ತು ಕಿಚ್ಚು ಇವುಗಳ ಸಂಗಮದಿಂದ ಏನಾಯಿತು ಅಂತಂದರೆ ನನಗೆ ಇವೆಲ್ಲ ಈ ಕ್ಷೇತ್ರದ ಕಡೆ ಒಲವು ಮತ್ತು ನಿಲುವುಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು.
ಕೆಲವು ವಿದ್ಯಾರ್ಥಿಗಳಾಗಲಿ ಅಥವಾ ಒಬ್ಬರು ಆಕಾಂಕ್ಷಿಗಳು, ಸೊ ಬಡತನ ಇದೆ, ಅದನ್ನು ಓದೋಕೆ ಆಗ್ತಾ ಇಲ್ಲ ಅನ್ನುವಂಥವ್ರಿಗೆ ತಮ್ಮ ಕಿವಿ ಮಾತು ಏನು ಸರ್?
ನಿಜವಾಗಿಯೂ ಸಾಧನೆಯ ಬಗ್ಗೆ ತುಡಿತಾ ಇರ್ತಕ್ಕಂಥವನಿಗೆ ಬಡತನ ಒಂದು ಕುಂಟು ನೆಪಾಗುತ್ತೆ. ಓಕೆ, ಸೊ ನೀವು ಯಾವುದೇ ಕ್ಷೇತ್ರರಂಗದಲ್ಲಿ ಹೋಗಿ, ಇವತ್ತು ಫಿಲಮ್ ಇಂಡಸ್ಟ್ರಿಯಲ್ಲಿ ಹೋಗಿ ರಜನಿಕಾಂತ್ ಅವರು, ಅವರ ಒಂದು ಯಾವುದೇ ಹಿನ್ನೆಲೆ ಇಲ್ಲ. ಸೊ ನೀವು ಧೀರುಭಾಯ್ ಅಂಬಾನಿ ಹೋಗಿ, ಅವ್ರದ್ದು ಯಾವುದೇ ಹಿನ್ನೆಲೆ ಇಲ್ಲ. ಸೊ ಪ್ರತಿಯೊಂದು ಕ್ಷೇತ್ರದಲ್ಲಿ ಸಾಧಕರಿಗೆ ಎಲ್ಲ ಅವಕಾಶಗಳು ಇರಲ್ಲ. ಈಗ ಎಲ್ಲ ಅವಕಾಶಗಳು ಎಲ್ಲರಿಗಿದ್ರಿಗಿನ ಎಲ್ಲ ನಿರ್ಮಾಪಕರ ಮಕ್ಕಳು ಹೀರೋಗಳಾಗ್ತಾಯಿದ್ರು. ನಿರ್ಮಾಪಕರೇ ನೋಡಿ ಬೇರೆಯವರಿಗೆ ಪ್ರೊಡ್ಯೂಸ್ ಮಾಡ್ತಾಯಿದ್ದಾರೆ, ತಮ್ಮ ಮಕ್ಕಳಿಗೆ ಪ್ರೊಡ್ಯೂಸ್ ಮಾಡಿ ಹೀರೋ ಮಾಡ್ಬೋದಿತ್ತಲ್ಲ. ಆ ಥರ ಆಗಲ್ಲ. ಪ್ರತಿಭೆ ಯಾರ ಮನೆಯ ಸೊತ್ತಲ್ಲ. ಸರಸ್ವತಿ, ಆ ಕಲೆ, ಲಕ್, ಅದು ಯಾರ ಸೊತ್ತು ಅಲ್ಲ. ಅದು ಯಾರು ನಿರಂತರವಾಗಿ ಅದ್ರ ಕಡೆ ತುಡಿತ, ಒಲವು, ಆಕಾಂಕ್ಷೆ, ಆ ನಿರ ಆ ಚಡಪಡಿಕೆ ಇರುತ್ತೋ ಅಂಥವರಿಗೆ ಎಲ್ಲ ಅಂಶಗಳು ಏನು ಅವರ ಮನೆಗೆ ಹರಿದು ಬರ್ತವೆ. ನಾನು ಅದಕ್ಕೆ ಈ ನಿಟ್ಟಿನಲ್ಲಿ ಎಲ್ಲ ಯೂಟ್ಯೂಬಲ್ಲಿ ಹೇಳ್ತೀನಿ. First generations, if you see first generation ಅಂತ ಅಂತಾರಲ್ಲ, ಈಗ ನಾವು ಮಾನ್ಯ ಪ್ರಧಾನಮಂತ್ರಿ ಇರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಅವರೆಲ್ಲ ಫಸ್ಟ್ ಜನ್ರೇಷನ್. ಅವ್ರಿಗೆ ಯಾರಿಗೂ ಗಾಡ್ ಫಾದರ್ ಇದ್ದಿಲ್ಲ. ಅವರು ತಮ್ಮ ಸ್ವಂತ ಪ್ರಯತ್ನದಿಂದ ಇವತ್ತು ಮುಖ್ಯಮಂತ್ರಿ, ಪ್ರಧಾನಮಂತ್ರಿಗಳಾಗ್ತಿದ್ದಾರೆ. ನಾವೆಲ್ಲ ನೋಡ್ತಾ ಇದ್ದೀವಿ. ಸೊ ಬಡತನ ಅಂತಕ್ಕಂಥದ್ದು ಒಂದು ಸವಾಲು ಅಂತ ಭಾವಿಸ್ತೀನಿ ಹೊರತು, ಬಟ್ ಅದು ಸವಾಲು ನಿಮಗೆ ನಿಮ್ಮೊಳಗಿನ ಶಕ್ತಿಯನ್ನು ಈ ಪ್ರಪಂಚಕ್ಕೆ ತೋರ್ಸೋಕ್ಕೆ ಬಂದಿದೆ ಹೊರತು ಅದು ನಿಮ್ಮ ಶಕ್ತಿಯನ್ನು ಕುಂದಿಸೋಕ್ಕೆ ಅಲ್ಲ ಅನ್ನೋದು ನನ್ನ ಭಾವ.
ಕೆಲವರಿಗೆ ಒಂದು ಕೀಳರಿಮೆ ಅಂತ ಇರುತ್ತೆ ಅಥವಾ ಹಿಂಜರಿಕೆಯ ಸ್ವಭಾವದವರು ಇರ್ತಾರೆ.
ಹ್ಞೂ ಹ್ಞೂ
ಸೊ ಈ ಕೀಳರಿಮೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್? ಇದನ್ನು ಹೇಗೆ ಹೋಗಲಾಡಿಸ್ಬೋದು?
ಹೌದು. ಸಿ, ಈ ಕೀಳರಿಮೆಗೆ ಸಾಕಷ್ಟು ಕಾರಣಗಳನ್ನು ನಾನು ಪ್ರಕ ಕಂಡಿಡ್ಕೊಂಡಿದ್ದೀನಿ. ಒಂದು, ಮನೆಯ ಕೌಟುಂಬಿಕ ವಾತಾವರಣ ಹೇಗೆ ಅಂದರೆ, ಫಾರ್ ಎಕ್ಸಾಂಪಲ್ಲು ಅಣ್ಣನೋ ಅಪ್ಪನೋ ಕೆಲವೊಬ್ಬರು ನೆಗೆಟಿವ್ ಮೆಂಟ್ಯಾಲಿಟಿ ಇರ್ತದೆ. ಅದು ನಮ್ಮ ಮನೆ ಪಕ್ಕದಲ್ಲಿ, ಏಯ್ ನೀನೇನು ಮಾಡ್ತೀಯ, ನಿನಗೇನಾಗುತ್ತೆ ಅಂತ. ಈಗ ಒಂದು ಹುಲಿನ ನೀವು ಸಾವಿರ ಬಾರಿ ಅದನ್ನು ನೀನು ಕುರಿ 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 ಅಂತ ಹೇಳ್ಬಿಡೋದು, ಹೌದಾ ನಾನು ಕುರಿ ಅಂತ ಅಂದ್ಕೊಂಡ್ಬಿಡುತ್ತೆ. ಹೀಗೆ ನೆಗೆಟಿವ್ ಅಪ್ರೋಚ್ ಇದು ಒಂದು. ಸೆಕೆಂಡ್ ಥಿಂಗ್ ಏನಪ್ಪ ಅಂದರೆ ನಮ್ಮ ಶೈಕ್ಷಣಿಕ ವ್ಯವಸ್ಥೆ. ನಮ್ಮ ಶೈಕ್ಷಣಿಕ ವ್ಯವಸ್ಥೆ ಮಾರ್ಕ್ಸನ್ನು ತೆಗೆದುಕೊಟ್ಟು ಮಾರ್ಕ್ಸನ್ನು ತೆಗೆದಾಗ ಸನ್ಮಾನ ಹೇಗೆ ಸ್ವೀಕರಿಸ್ಬೇಕಂತ ಹೇಳಿದೆ ಹೊರತು ಫೇಲ್ ಆದಾಗ ಜೀವನವನ್ನು ಹೇಗೆ ನಡೆಸಬೇಕು ಅಂತ ಹೇಳಿಲ್ಲ. ಸೊ ಇದು ನಮ್ಮ ಶಿಕ್ಷಣದಲ್ಲಿ <clears throat> ಏನಾಗಿದೆ, ವ್ಯವಸ್ಥೆಯ ಬಗ್ಗೆ ಒಂದು ಶಿಕ್ಷಣ ವ್ಯವಸ್ಥೆನೇ ಇದು ಮೆಕಾಲೆ ಆಧಾರಿತ ಶಿಕ್ಷಣದಲ್ಲಿ ಕೆಲವೊಂದು ಲೋಪದೋಷಗಳಿದ್ದಾವೆ. ಏನು ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ಲು ಒಂದು ಕೋತಿ ಮರವನ್ನು ಏರುತ್ತೆ ಅಂದ್ಕೊಳ್ಳಿ. ಆ ಕೋತಿ ಮರವನ್ನು ಏರುವ ಸಾಮರ್ಥ್ಯ ಅದು ಕೋತಿಗೆ ಅದು ಜೀನಲ್ಲಿರುತ್ತೆ. ಅದನ್ನು ನಾವು ಆನೆಗೆ ನೀನು ಮರ ಏರಂತ ಹೇಳೋಕ್ಕಾಗಲ್ಲ. ನಾವೇನು ಮಾಡ್ತೀವಿ, ನೋಡು ಕೋತಿ ಮರ ಏರ್ತಾ ಇದೆ, ನೀನು ಏರ್ತಾ ಇಲ್ಲ ಅಂತೇಳಿ ಆನೆಯನ್ನು ನಾವು ಟೀಕೆ ಮಾಡಿ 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 ಆನೆಯ ನಿಜವಾದ ಶಕ್ತಿಯನ್ನು ಕಡಿಮೆ ಮಾಡಿ ಅದಕ್ಕೆ ಕೀಳಿರಿಮೆ ಮಾಡ್ತೀವಿ. ಕೋತಿ ನೋಡಿದ್ರೆ ಏನಪ್ಪ ನಾನು ಕೋತಿ ಆಗಲಿಲ್ಲ ಅಂತ ಅನಿಸುತ್ತಾ ಇರುತ್ತೆ. ಸೊ ಇದು ಶೈಕ್ಷಣಿಕ ಪದ್ಧತಿ. ಮೂರು, ವ್ಯಕ್ತಿಯ ಮನಸ್ಥಿತಿಯಲ್ಲಿ ಅಂದರೆ ಸೈಕಾಲಜಿಕಲ್ ಇದು ಫ್ಯಾಕ್ಟರ್ ನಿಮ್ಗೆ ಹೇಳ್ತಾ ಇದ್ದೀನಿ. ಇದು ಸಿಗ್ಮಂಡ್ ಫ್ರಾಯ್ಡ್ ಅವರು ಅಧ್ಯಯನ ಮಾಡಿ ಹೇಳ್ತಾರೆ, ಮನುಷ್ಯ ಮೂಲತಃ ಅವನು ನೆಗೆಟಿವ್ ಕಡೆ ತುಂಬ ಜಾಸ್ತಿ ಆಲೋಚನೆ ಮಾಡ್ತಾನೆ. ಒಂದು ಎಕ್ಸಾಂಪಲ್ ಇದು ಹೇಳ್ತೀನಿ. ಈಗ ನಮ್ಮ ರಾತ್ರಿ ಹನ್ನೆರಡು ಗಂಟೆಗೆ ಯೂಶಲಿ ದೆವ್ವಗಳು ನೆನಪಾಗಬಾರ್ದು, ಸತ್ತೋಗೋರು ಸತ್ತೋಗಿರೋ ನೆನಪಾಗಬಾರ್ದು ಅನ್ಕೊಂತೀವಿ, ಅವರೇ ನೆನಪಾಗ್ತಾರೆ. ಏನಕ್ಕೆ ಅಂತಂದರೆ ಅವನ ಮೂಲ ಗುಣದಲ್ಲಿ ನೆಗೆಟಿವ್ ಕಡೆ ಇದೆ. ಸೊ ಈ ನಿಟ್ಟಿನಲ್ಲಿ ಕೀಳಿರಿಮೆಯನ್ನು ತೊಡಗಿಸ್ಕೊಳ್ಬೇಕಂದ್ರೆ ಒಂದು ಕೌಟುಂಬಿಕ, ಶೈಕ್ಷಣಿಕ, ಸಾಮಾಜಿಕ ವಾತಾವರಣಗಳು ಚೆನ್ನಾಗಿರಬೇಕು. ಇವು ಮೂರು ಚೆನ್ನಾಗಿಲ್ಲ ಅಂತ ಅಂದ್ಕೊಳ್ಳಿ, ಇವು ಮೂರು ಚೆನ್ನಾಗಿಲ್ಲ ಅಂದ್ಕೊಳ್ಳಿ, ಮನುಷ್ಯ ಅಟ್ಲೀಸ್ಟ್ ಅವನು ತುಂಬ ಬಂಡತನ ಇರಬೇಕು, ಬಂಡತನ ಇರಬೇಕು, ಓಕೆನಾ? ಈಗ ಫಾರ್ ಎಕ್ಸಾಂಪಲ್ ನನಗೆ ಬಂಡತನ ಇದೆ, ಏನಕ್ಕೆ ಅಂತಂದರೆ ಇವತ್ತು ಪ್ರಪಂಚ ಯಾರು, ಈಗ ನಾವೆಲ್ಲ ಗಾದೆ ಮಾತು ಕೇಳಿದ್ವಿ, ಮೂರು ಬುಟ್ಟವರು ಊರಿಗೆ ದೊಡ್ಡವರು ಅಂತಾರಲ್ಲ, ಅದು ಏನಾದ್ರ ಅರ್ಥ ಅಂತಂದರೆ ಮೂರು ಬುಟ್ಟವರು ಅಂತಂದರೆ ಆ ಮೂರು ಜನರ ಮಾತುಗಳನ್ನು ಕೇಳಾರ್ದಾರಂತ, ಓಕೆನಾ? ಜನ ಏನಾದರೂ ಅಂದ್ಕೊತಿರ್ತಾರೆ, ಜನ ಏನಾದರೂ ಮಾತಾಡ್ತಾನೆ ಇರ್ತಾರೆ. ಸೊ ಅಂಥ ಕೀಳಿರಿಮೆಯಿಂದ ಹೊರಗಡೆ ಬಂದಾಗ ಮಾತ್ರ ಬದುಕನ್ನು ಸಾಗಿಸ್ಬೋದು. ಇನ್ನೂ ಒಂದು ನಮ್ಮದು ಶಾಂತ ಮಾರ್ಗ ಅಥವಾ ಶಾಂತೋಕ್ತಿಯಲ್ಲಿ ಒಂದು ಮಾತು ಹೇಳ್ತೀನಿ. ಮನುಷ್ಯನಿಗೆ ಎರಡು ತುಂಬ ಕೆಟ್ಟದ ಅಂಶ, ಒಂದು ಕೀಳಿರಿಮೆ, ಒಂದು ಅಹಂಕಾರ. ಬಟ್ ಇವೆರಡರಲ್ಲೂ ಯಾವ್ದು ನೀವು ಚಾಯ್ಸ್ ಮಾಡ್ತೀರ ಅಂದರೆ ಅಹಂಕಾರವನ್ನು ನಾನು ಚಾಯ್ಸ್ ಮಾಡ್ತೀನಿ. ಕೀಳಿರಿಮೆಯಲ್ಲಿ ನಾವು ಸತ್ತೋಗ್ಬಿಡ್ತೀವಿ, ನಾವೇ ದಿವಸ ಸಾಯ್ತೀವಿ. ಬಟ್ ಅಹಂಕಾರದಲ್ಲಿ ನಾವು ಸಾಯಲ್ಲ. ಅಟ್ಲೀಸ್ಟ್ ಒಂದೇ ದಿವಸ ಸಾವು ಬರುತ್ತಿಲ್ಲ ಅಂತ ಹೇಳ್ತಲ್ಲ. ಅಹಂಕಾರನೂ ತಪ್ಪು, ಕೀಳಿರಿಮೆನೂ ತಪ್ಪು. ಬಟ್ ಇವೆರಡರಲ್ಲಿ ಯಾವುದೋ ಒಂದು ಚಾಯ್ಸ್ ಮಾಡಿ ಅಂತಂದರೆ ಅಟ್ಲೀಸ್ಟ್ ಅಹಂಕಾರ ಇದ್ರನ್ನ ಒಂದೇ ಒಂದಿಷ್ಟು ದಿವಸ ಆದರೂ ಆ ಒಂದು ಕಲ್ಪನಾ ಲೋಕದಲ್ಲಿ ಬದುಕ್ಬೋದು. ಇದು ಕೀಳಿರಿಮೆ ಅಂತಂದರೆ ಜೀವಂತ ಶವ.
ಸರ್, ಈಗ ಈಗ ಮೊಬೈಲ್ ತಂತ್ರಜ್ಞಾನ ತುಂಬ ಮುಂದುವರೆದಾಗಿ ಮೊಬೈಲ್ ಒಂದು ತುಂಬ ಎಲ್ಲರ ಕೈಯಲ್ಲಿ ಇರುವಂಥದ್ದು. ಸೊ ಇದು ಈ ಮೊಬೈಲ್ ನಮ್ಮ ಕನಸಿಗೆ ಹೇಗೆ ಪೂರಕ ಆಗುತ್ತೆ, ಹೇಗೆ ಮಾರಕ ಆಗುತ್ತೆ?
ನೋಡಿ, ಇದಕ್ಕೆ ಈ ನಿಟ್ಟಿನಲ್ಲಿ ಒಂದು ಮಾತು ಸ್ಟೀಫನ್ ಹಾಕಿಂಗ್ ಒಂದು ಮಾತು ಹೇಳ್ತಾರೆ, ಟೆಕ್ನಾಲಜಿ is always neutral ಅಂತ ಹೇಳ್ತಾರೆ. Technology is always neutral. ಈಗ ಫಾರ್ ಎಕ್ಸಾಂಪಲ್ಗೆ ಒಂದು ಗಾಡಿ ಇದೆ ಅಂದ್ಕೊಳ್ಳಿ, ಅದು ಅರವತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಹೋದರೆ ನಿಮ್ಗೆ ಹೆಲ್ಪ್ ಮಾಡುತ್ತೆ, ನೂರ ಇಪ್ಪತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಹೋದರೆ ನೀವು ಒನ್ not eight ಆ್ಯಂಬುಲೆನ್ಸಲ್ಲಿ ಬರ್ತೀರಾ. ಸೊ ಹೀಗೆ ಯಾವ ತಂತ್ರಜ್ಞಾನವೂ ಅದು ಮನುಷ್ಯನಿಗೆ ಅದನ್ನು ವಿಜ್ಞಾನ ಅಂತೀವಿ. ವಿಜ್ಞಾನ ಅಂತಂದರೆ ಅದು ಒಳಿತನ್ನು ಮಾಡ್ತಕ್ಕಂಥದ್ದು ವಿಜ್ಞಾನ ಹೊರತು ಕೆಡ ಕೆಡುಕು ಮಾಡ್ತಕ್ಕಂಥದ್ದು ವಿಜ್ಞಾನ ಅಲ್ಲ. So technology is always going to be helpful. So ಅದೊಂದು ರೀತಿಯಲ್ಲಿ ನೀವು ಈಗ ಬೆಂಕಿ ಕಡ್ಡಿ ಸರ್ ಅದು ಒಳ್ಳೇದಾ ಕೆಟ್ಟದಂತ ಕೇಳಿದಾಗ ಅದು ಆಲ್ವೇಸ್ ಒಳ್ಳೆಯದು. ಏನಕ್ಕೆ? ಅನ್ನ ಮಾಡಿಕೊಂಡಾಗ. ಆದರೆ ಪರರ ಮನೆಗೆ ಬೆಂಕಿಯನ್ನು ಹಚ್ಚಲು ಆ ಬೆಂಕಿ ಕಡ್ಡಿಯನ್ನು ಉಪಯೋಗಿಸ್ಕೊಂಡಾಗ ಅದು ನಮಗೆ ಬಾಳಿಗೆ ಅದು ಒಂದು ವಿನಾಶವಾಗಿ ಕಂಡುಬರುತ್ತೆ. ಸೊ ಮೊಬೈಲ್ ಈಗ ನನ್ನ ವಿಚಾರದಲ್ಲಿ ಕೊಡಬೇಕಾದ್ರೆ ನಾನು ಯು ಪಿ ಎಸ್ ಸಿಯನ್ನು ಒಂದು ನಾನು ಯಾವತ್ತು ಸಕ್ಸಸ್ ಆದಲ್ಲ ಅಟೆಂಪ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾನು ಕಂಪ್ಲೀಟ್ ಟ್ಯಾಬಲ್ಲೇ ಪ್ರಿಪ್ರೇಷನ್ ಮಾಡಿದ್ದೀನಿ. ಸೊ ಮೊಬೈಲು ನನಗೆ ಪೂರಕ, ಪ್ರೇರಕ, ಕಾರಕ, ಚೋದಕ, ತಾರಕ ಇವೆಲ್ಲವೂ ಆಗಿದೆ ನನಗೆ.
ಸರ್, ಈ ಕೆ ಎಸ್ ಮತ್ತು I A ಎಸ್ಗಳಲ್ಲಿ ತಾವು ಆ, ಸಾಕಷ್ಟು ಸಂದರ್ಶನವನ್ನು ಎದುರಿಸಿದಿರಿ.
ಹ್ಞೂ.
ಸೊ ಆ ಸಂದರ್ಶನಕ್ಕೆ ಹೇಗೆ ತಯಾರಿ ನಡೆಸ್ಕೋಬೇಕು ಸರ್ ಒಬ್ಬ ಅಭ್ಯರ್ಥಿ?
ಸಂದರ್ಶನ ಅಂತಕ್ಕಂಥದ್ದು ಅದು ನಮ್ಮ ಬಾಳಿನ ವ್ಯಕ್ತಿತ್ವವನ್ನು ಪ್ರಕಟಿಸಪಡಿಸುವಂತಹ ಒಂದು ವೇದಿಕೆಯಾಗಿರುತ್ತೆ. ಆ ಸಂದರ್ಶನದಲ್ಲಿ ತಾವೇನು ಮಾಡಬೇಕು ಅಂತಂದರೆ ನಿರರ್ಗಳವಾದ ಮಾತು, ಗೊತ್ತಿದ್ದಿಲ್ಲ ಗೊತ್ತದೇ ಗೊತ್ತು ಯಾವುದು ಗೊತ್ತಿಲ್ಲವೋ ಅದನ್ನು ಗೊತ್ತಿಲ್ಲ ಅಂತ ಹೇಳ್ತಕ್ಕಂತಹ ವಿನಮ್ರತೆ ಮತ್ತು ಧೈರ್ಯ ಎರಡೂ ಬೇಕು. ಓಕೆ, ತದನಂತರದಲ್ಲಿ ಸಂವಹನ ಕೌಶಲ್ಯ, ಬಹಿರ್ಮುಖಿ ವ್ಯಕ್ತಿತ್ವ, ತದನಂತರದಲ್ಲಿ ಲೋಕಜ್ಞಾನ, ವಿಶೇಷವಾಗಿ ಸಬ್ಜೆಕ್ಟ್ಗಳ ಬಗ್ಗೆ ಕುರಿತು ಒಂದು ಆಳವಾದ ತಿಳುವಳಿಕೆ, ಈ ಎಲ್ಲ ಅಂಶಗಳು ಒಂದಕ್ಕೊಂದು ಕೂಡಿ ಅದು ಇಂಟರ್ವ್ಯೂ ಅಂತ ಆಗ್ತಕ್ಕಂಥದ್ದು ಹೊರತು ಇಂಟರ್ವ್ಯೂನ ಕೇವಲ ಒಂದು ದಿವಸದ ಪ್ರಿಪ್ರೇಷನ್ ಅಲ್ಲ. ಫಾರ್ ಎಕ್ಸಾಂಪಲ್, ನಾನು ಮೊನ್ನೆ ಒಂದು ಕಾಲೇಜಿಗೆ ಹೋಗಿದ್ದೆ. ಆ ಕಾಲೇಜಲ್ಲಿ ಹೋಗ್ಬೇಕಾದ್ರೆ ಎಲ್ಲ ವಿದ್ಯಾರ್ಥಿಗಳು ಹೇಳ್ತಿದ್ದೆ, ನಿಮ್ಮ ಇಂಟರ್ವ್ಯೂ ಪ್ರಿಪ್ರೇಷನ್ ಡಿಗ್ರಿಯಿಂದಲೇ ಸ್ಟಾರ್ಟ್ ಆಗುತ್ತೆ. ಹೇಗೆ ಸರ್ ಅಂತಂದರೆ, freshers party, welcome party, then college ಡೇಯಲ್ಲಿ ನೀವು ಆ್ಯಂಕರಿಂಗ್ ಮಾಡ್ತೀರಾ, ನೀವು ಸ್ವಾಗತ ಮಾಡ್ತೀರಾ. See, that is how you are going to present, right? So interview is all about presentation. So ಅದೊಂದು ಇಂಟರ್ವ್ಯೂ ಅಂತಕ್ಕಂಥದ್ದು it is a continuous process. So interview interview ಅಂತಕ್ಕಂಥದ್ದು it's not a one day process. Then K A S panel ಮತ್ತು int I A S panel, interview ಪ್ಯಾನಲಲ್ಲಿ ತುಂಬ ತಿಳುವಳಿಕೆ ಇದ್ದವರು ಇರ್ತಾರೆ, ತುಂಬ ಜ್ಞಾನವಂತರಿರ್ತಾರೆ. ಸೊ ಅವರನ್ನು ನಾವು ಯಾವ ಕಾರಣಕ್ಕೂ ಒಂದು ರೀತಿಯಲ್ಲಿ ಬ್ಲಫ್ ಮಾಡೋಕ್ಕೆ ಹೋಗಬಾರ್ದು, ಒಂದು ರೀತಿಯಲ್ಲಿ ಅವ್ರಿಗೆ ಸುಳ್ಳು ಹೇಳೋಕ್ಕೆ, ಮೋಸ ಮಾಡೋಕ್ಕೆ, ವಂಚನೆ ಇರ ಮಾಡೋಕ್ಕೆ ಹೋಗಬಾರ್ದು. ಏನಕ್ಕೆ ಅಂದರೆ ನಮ್ಮ ವಯಸ್ಸಿನಷ್ಟು ಅವರಿಗೆ ಅನುಭವ ಇರುತ್ತೆ. ಸೊ ಹೀಗೆ ವಯಸ್ಸು ಮತ್ತು ಅನುಭವಗಳ ನಡುವೆ ಸಂಘರ್ಷ ಬಂದಾಗ ಅನುಭವವೇ ಗೆಲ್ಲುತ್ತೆ ಹೊರತು ಸ ವಯಸ್ಸು ಅಲ್ಲ. ಸೊ ಈ ನಿಟ್ಟಿನಲ್ಲಿ ಇಂಟರ್ವ್ಯೂಗಳಿಗೆ ಸಂಬಂಧಪಟ್ಟ ಹಾಗೆ ತಮ್ಮ ಪ್ರ ಪ್ರಯತ್ನಗಳು ಹೇಗಿರಬೇಕಾದ್ರೆ ಪ್ರತಿನಿತ್ಯವಾಗಿದ್ದಾಗ ಇಂಟರ್ವ್ಯೂಗಳು ತುಂಬ ಹೆಲ್ಪ್ ಆಗುತ್ತೆ.
ಅಂದರೆ ಕೆಲವು ಸತಿ ನಾವು ಕೇಳಿರೋ ಹಾಗೆ ಅವರು ತಮ್ಮ ಜಿಲ್ಲೆಯ ಬಗ್ಗೆ ಕೇಳ್ತಾರೆ ಅಥವಾ ತಮ್ಮ ಊರಿನ ಬಗ್ಗೆ ಕೇಳ್ತಾರೆ, ಈ ಥರದ್ದೆಲ್ಲ ಕೆಲವೊಂದಿಷ್ಟು ಪ್ರಶ್ನೆಗಳು ಬರ್ತವೆ ಅಂತ ಹೇಳ್ತಾರೆ. ಸೊ ಆ ಥರ ಕೇಳ್ತಾರಾ ಸರ್?
ಇಲ್ಲ, ಖಂಡಿತ ಕೇಳ್ತಾರೆ. ಈಗ ನೋಡಿ, ಇಂಟರ್ವ್ಯೂಗೆ ಪ್ರತಿ ದಿವಸ ಅವರು ಪ್ರತಿ ದಿವಸ ಎಂಟು ಜನ ನಾಲ್ಕು ತಿಂಗಳು ಇಂಟರ್ವ್ಯೂ ಮಾಡ್ತಾರೆ I A ಎಸ್ಸಲ್ಲಿ. ಸೊ ಅವ್ರಿಗೆ ಏನು ಬೇಕು ಕಂಟೆಂಟ್, ಇಂಥವೇ ಕಂಟೆಂಟ್ ಸಿಗುತ್ತೆ ಹೊರತು ಬೇರೆ ಕಂಟೆಂಟ್ ಸಿಗಲ್ಲ. ಓಕೆ, ಒಂದು ಡಿಗ್ರಿ ಮೇಲೆ ಕೇಳ್ತಾರೆ, ಒಂದು ನಿಮ್ಮ ಹವ್ಯಾಸದ ಬಗ್ಗೆ ಕೇಳ್ತಾರೆ. ಈಗ ನನಗೆ ಹವ್ಯಾಸ ಏನಪ್ಪ ಅಂತಂದರೆ ಮಹಿಳೆಯರ ಶೌಚಾಲಯ ಕುರಿತು ಅಭಿಯಾನ ನಡೆಸ್ತಕ್ಕಂಥದ್ದು. ಅವ್ರು ನನ್ನ ಫಸ್ಟ್ ಕ್ವಶನ್ ಕೇಳಿದರು, ಯಾಕೆ ನೀನು ಬರೀ ಮಹಿಳೆಯರ ಬಗ್ಗೆ ಶೌ ಶೌಚಾಲಯ ಅಭಿಯಾನ ಮಾಡ್ತೀಯಾ, ಯಾಕೆ ಮಹಿಳೆಯರೇ ಇಂಪಾರ್ಟೆಂಟು, ಪುರುಷರು ಯಾಕೆ ಬೇಡವಾ ನಿನಗೆ ಅಂತ ಕೇಳಿದಾಗ, ಇಲ್ಲ ಇಲ್ಲ, ಪುರುಷರ ಶೌಚಾಲಯವು ನನಗೆ ಬೇಕು, ಆದರೆ ಮೊದಲ ಪ್ರಿಯಾರಿಟಿಯಲ್ಲಿ ನನಗೆ ಫಸ್ಟು ಮಹಿಳೆಯರದಾಗಬೇಕು. ನೀವು ಈಗ ಇವತ್ತು ಎಲ್ಲೆಲ್ಲಿ ಎರಡು ರೂಮ್ ಕಟ್ತಿದ್ದೀರೋ ಇವತ್ತು ಅಲ್ಲೆಲ್ಲ ಒಂದೊಂದೇ ರೂಮ್ ಫಸ್ಟ್ ಕಟ್ ಕಟ್ಕೊತ ಹೋಗ್ಬಿಡಿ ದೇಶಾದ್ಯಂತ. ಏನಕ್ಕೆ ಅಂತಂದರೆ ಪುರುಷ ಬಯಲಿಗೆ ಹೋಗ್ಬೋದು, ಬ ತನ್ನ ಆ ಒಂದು ನೇಚರ್ ಕಲ್ಲ ರಿಲೀವ್ ಮಾಡ್ಕೊಳ್ಳೋಕ್ಕೆ ಬಯಲನ್ನು ಆಶ್ರಯಿಸ್ಬೋದು, ಆದರೆ ಮಹಿಳೆ ಆಶ್ರಯಿಸೋಕ್ಕೆ ಸಾಧ್ಯವಿಲ್ಲ. ಸೊ ಹೀಗೆ ನಮ್ಮ ಅಭಿವ್ಯಕ್ತಿಗಳು, ನಮ್ಮ ಆಶಯಗಳು, ನಮ್ಮ ಅಭಿರುಚಿಗಳು ಒಂದು ಸಮಾಜಕ್ಕೆ ಪೂರಕವಾಗಿರಬೇಕು ಹೊರತು ನಮ್ಮ ಅಭಿರುಚಿಗಳಿಂದ ಸಮಾಜಕ್ಕೆ ಒಂದು ರೀತಿಯಲ್ಲಿ ಹಿನ್ನಡೆ ಆಗಬಾರ್ದು. ಸೊ ಹೀಗೆ ನಿಮ್ಮ ಒಂದು ಅಭಿರುಚಿಗಳು ಅದಕ್ಕೊಂದು ತಾತ್ವಿಕ ಹಿನ್ನೆಲೆ, ತದನಂತರದಲ್ಲಿ ಒಂದು ಆ ಒಂದು ಏನಪ್ಪ ಅಂದರೆ ಫಿಲಾಸಫಿಕಲ್ ಥಾಟ್ ಇರಬೇಕು. ಈಗ ಮಹಿಳೆಯರ ಸಂಕಷ್ಟಗಳಿಗೆ ನಾವು ಸ್ಪಂದಿಸ್ತಕ್ಕಂಥದ್ದು ಫಿಲಾಸಫಿಕಲಿ, ಎನ್ವೈರ್ಮೆಂಟಲಿ, ತದನಂತರ ನಮ್ಮ ಪರಂಪರೆಯಿಂದ ಒಳ್ಳೆಯ ಒಳ್ಳೆಯ ಕೆಲಸ, ಹ್ಯುಮ್ಯಾನಿಟೇರಿಯನ್ ಕೆಲಸ. ಸೊ ನಿಮ್ಮ ಅಭಿರುಚಿಗಳು ಅವರ ಮನಸ್ಸನ್ನು ಮುಟ್ಟುವಂತಿರಬೇಕು, ಸಮಾಜವನ್ನು ತಟ್ಟುವಂತಿರಬೇಕು.
ಸರ್, ಈಗ ಕನ್ನಡ ಭಾಷೆಯಲ್ಲಿ ಪರೀಕ್ಷೆ ಬರೆಯೋರು ಅದು ಎಷ್ಟು ಸುಲಭ ಅನಿಸುತ್ತೆ ಸರ್?
ಇಲ್ಲ, ನಾನು ಈ ಮಾತನ್ನು ಒಪ್ಪಲ್ಲ. ಆ್ಯಕ್ಚುಲಿ ನಾನು ಬಹುಶಃ ನೇರವಾಗಿ ಮಾತಾಡೋದು ನನ್ನ ಶಕ್ತಿ, ನನ್ನ ಸ್ಟ್ರೆಂತು ಹೌದು, ನನ್ನ ವೀಕ್ನೆಸ್ ಹೌದು. ಭಾಳಷ್ಟು ಬೇರೆ ಕನ್ನಡ ಅಂತಕ್ಕಂಥದ್ದು, ಓ ಕನ್ನಡದಲ್ಲಿ ಎಕ್ಸಾಮ್ ಕ್ಲಿಯರ್ ಮಾಡಿದರು ಇವರು ಅಂತ ಭಾಳ ಖುಷಿಯಾಗಿದ್ರು. ಬಟ್ ನನಗೆ ವೇದನೆ ಇದೆ, ನೋವಿದೆ, ದುಃಖ ಇದೆ. ಏನಕ್ಕೆ ಅಂತಂದರೆ ಕನ್ನಡ ಭಾಷೆಯಲ್ಲಿ ಪುಸ್ತಕಗಳಿಲ್ಲ, ಕನ್ನಡ ಭಾಷೆಯಲ್ಲಿ ಲೆಕ್ಚರ್ಸ್ ಇಲ್ಲ, ಕನ್ನಡ ಭಾಷೆಯಲ್ಲಿ ನಮ್ಮ ಟೆಸ್ಟ್ ಸೀರೀಸ್ನ ಸಾಲ್ವ್ ಮಾಡೋರಿಲ್ಲ, ಕನ್ನಡ ಭಾಷೆಯಲ್ಲಿ ಇಂಟ್ರ್ಯೂ ಕಂಡು ಬರೋಲ್ಲ, ಇಂಟ್ ಕನ್ನಡದಲ್ಲಿ ಮಾತಾಡಿದ್ರೆ ಅವರಿಗೆ ಅರ್ಥ ಆಗಲ್ಲ. ಸೊ ಹೀಗೆ ಬಿರುಗಾಳಿಯ ವಿರುದ್ಧ ಗರಿಬಿಚ್ಚಿ ಹಾರಾಡುವಂತಹ ಜರೂರತ್ತು ಮತ್ತು ತುರ್ತು ಏಕಿದೆ, ಏನು ಬೇಕು? ಸೊ ಆದ್ದರಿಂದ ಸಾಧ್ಯವಾದರೆ ಇಂಗ್ಲೀಷ್ ಮೀಡಿಯಮಲ್ಲಿ ಪ್ರಿಪ್ರೇಷನ್ ಮಾಡೋಕ್ಕೆ ಟ್ರೈ ಮಾಡಿ. ಇಲ್ಲವೇ ನಿಮಗೆ ಕೊನೆ ಆಯ್ಕೆ ಕನ್ನಡದಲ್ಲಿದ್ದರೆ that's fine, ತೊಂದರೆ ಇಲ್ಲ. ಆದರೆ ನಿಮಗೆ ಎಂಟೆದೆ ಬೇಕಾಗುತ್ತೆ, ಒಂದು ಎದೆ ಇದ್ದರೆ ಆಗಾಗಲ್ಲ, ಎಂಟೆದೆ ಇರಬೇಕು, ಓಕೆನಾ? ಏನಕ್ಕೆ ಅಂದರೆ ನಾನು ಓದಿದ್ದು ಇಂಗ್ಲೀಷ್ ಮೀಡಿಯಮಲ್ಲಿ ಬುಕ್ಸ್ ಓದಿದೆ, ಇಂಗ್ಲೀಷ್ ಮೀಡಿಯಮಲ್ಲಿ ನಾನು ಇಂಟರ್ವ್ಯೂ ಕೊಟ್ಟೆ. ಸೊ ಎಲ್ಲವೂ ಇಂಗ್ಲೀಷೇ, ನಂದು ಬರ್ತಕ್ಕಂತಹ ಭಾಷೆ ಮಾತ್ರ ಕನ್ನಡ, ಪ್ರಶ್ನೆ ಪತ್ರಿಕೆ ಸಹ ಇಂಗ್ಲೀಷಲ್ಲಿದೆ. ಈ ನಿಟ್ಟಿನಲ್ಲಿ ಕನ್ನಡದ ಮಾಧ್ಯಮದಲ್ಲಿ ಪ್ರಿಪೇರ್ ಆಗೋರಿಗೆ ನನ್ನ ಕಡೆಯಿಂದ ಅದು ಶಾಂತ ಮಾರ್ಗ ಟೀಮ್ ಅಂತ ಇದೆ. So we can help them how to crack I A S exam in Kannada medium, okay? So but Kannada medium should be a last option, it should not be a first option. ಹೇಳಿದ್ದೀನಿ ಕನ್ನಡ ಮಾಧ್ಯಮದಲ್ಲಿ ಹೇಗೆ ಪ್ರಿಪೇರ್ ಆಗಬೇಕು ಅಂತಂತಂದರೆ, ನಮ್ಮ ಶಾಂತ ಮಾರ್ಗ ಟೀಮ್ ಇದೆ, ನಾವು ನಂಬರ್ ಡಿಸ್ಪ್ಲೇ ಆಗುತ್ತೆ, ನಂಬರ್ ಕೊಡ್ತೀವಿ. ಯಾವ ಬುಕ್ಸನ್ನು ಓದಬೇಕು, ಯಾವಾಗಿಂದ ಕೋಚಿಂಗ್ ಹೋಗಬೇಕು, ತದನಂತರದಲ್ಲಿ ಹೇಗೆ ಆನ್ಸರ್ ಬರೀಬೇಕು. ಈ ಎಲ್ಲರೂ ಏನು ಮಾಡ್ತಾರೆ ಅಂದರೆ ಎನ್ ಸಿ ಆರ್ ಟಿ ಪುಸ್ತಕ ಓದಿ, ಸ್ಟೇಟ್ ಬುಕ್ಸ್ ಓದಿ ಅಂತ ಹೇಳ್ತಾರೆ. ಆದರೆ ಆ ಪುಸ್ತಕದೊಳಗಡೆ ಏನು ಓದಬೇಕು ಅಂತ ಗೊತ್ತಿರಲ್ಲ. ಈಗ for example science and technology ಪುಸ್ತಕ ತೊಗೊತೀರ ಅಂದ್ಕೊಳ್ಳಿ. ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಪುಸ್ತಕದಲ್ಲಿ ಎಲ್ಲ ಓದುವ ಅವಶ್ಯಕತೆ ಇಲ್ಲ. ಅಲ್ಲಿ ಟ್ರಾನ್ಸ್ಜೆನಿಕ್ ಪ್ಲಾಂಟ್ಸ್ ಅಂತ ಬರುತ್ತೆ, ಸ್ಪೇಸ್ ಪ್ರೋಗ್ರಾಮ್ಸ್ ಅಂತ ಬರುತ್ತೆ, ಕ್ಲೋನಿಂಗು, ಜೆನೆಟಿಕ್ಸು, ಅವು ಎಕ್ಸಾಮ್ಸಿಗೆ important. That is called high yielding topic ಅಂತ ಅಂತಾರೆ ಅಂಥವುಗಳನ್ನ. ಸೊ ಹೀಗೆ ಕನ್ನಡ ಮಾಧ್ಯಮದವ್ರು ತಾವೇನು ಮಾಡಬೇಕಂತಂದರೆ ಡಿಗ್ರಿಯಿಂದ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿ, ಓಕೆನಾ? ಡಿಗ್ರಿ ಮುಗಿದು ಡಿಗ್ರಿ ಮುಗಿದು ಇಪ್ಪತ್ತೊಂದಕ್ಕೆ ಇಪ್ಪತ್ತೆರಡಕ್ಕೆ ನೀವು ಪ್ರಿಪ್ರೇಷನ್ನು, ಇಪ್ಪತ್ತ್ಮೂರಕ್ಕೆ ಸೆಲ್ಫು. ನಾನು ಹೇಳಿದ್ದೀನಿ ಮೊದಲೇ, ಇಂಗ್ಲೀಷ್ ಮೀಡಿಯಮ್ ಆಗಲಿ ಕನ್ನಡ ಮೀಡಿಯಮ್ ಆಗಲಿ ಕನಿಷ್ಠ ಮೂರು ವರ್ಷ ಬೇಕು I A S ಮಾಡಬೇಕಂದ್ರೆ. ಫಸ್ಟ್ ವರ್ಷ ಕೋಚಿಂಗು, ಸೆಕೆಂಡ್ ವರ್ಷ ಸೆಲ್ಫ್ ಪ್ರಿಪ್ರೇಷನ್ನು, ಮೂರನೇ ವರ್ಷ ಎಕ್ಸಾಮ್ ಕೊಡಬೇಕು ಮಾಡ್ತೀರಾ. ಸೊ ಕನ್ನಡ ಮಾಧ್ಯಮದವ್ರಿಗೆ ಈಗ ಆನ್ಲೈನಲ್ಲಿ ತುಂಬ ಆನ್ಲೈನಲ್ಲಿ ತುಂಬ ಇದಿದೆ, ಏನು ಸಾಕಷ್ಟು ರಿಸೋರ್ಸಸ್ ಇದ್ದಾವೆ. ಸೊ ಹೀಗೆ ಆನ್ಲೈನನ್ನು ಬಳಸ್ಕೊಂಡು ಕನ್ನಡ ಮಾಧ್ಯಮದವರು ಎಕ್ಸಾಮನ್ನು ಕ್ಲಿಯರ್ ಮಾಡೋದ್ರಿಂದ ಅನುಕೂಲ ಆಗುತ್ತೆ. ಈ ನಿಟ್ಟಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಕನ್ನಡ ಭಾಷಾ ಅಭಿವೃದ್ಧಿ ಪ್ರಾಧಿಕಾರಗಳು ಸಹ ಒಂದಿಷ್ಟು ಹೆಜ್ಜೆಯನ್ನು ಮುಂದಿಡಬೇಕಾಗಿದೆ. ಹೇಗೆ ಹೆಜ್ಜೆ ಮುಂದಿಡಬೇಕಂತ ಹೇಳಿದರೆ ಅದಕ್ಕೊಂದು ನಾನು ನೀಲನಕಾಶೆ ಮತ್ತು ರೂಪುರೇಷವನ್ನು ಸಿದ್ಧಪಡಿಸಿಕೊಳ್ಬೇಕು. ಒಂದು ಎಕ್ಸಾಂಪಲ್ ನಿಮ್ಗೆ ಹೇಳ್ತೀನಿ. ಈಗ ಇಂಗ್ಲೀಷಲ್ಲಿರ್ತಕ್ಕಂತಹ ಎಲ್ಲ ಪುಸ್ತಕಗಳನ್ನು ಕನ್ನಡದ ಭಾಷೆಗೆ ತರ್ಜುಮೆ ಮಾಡಬೇಕಾಗಿದೆ. ಸರ್, ಈಗ ಕನ್ನಡ ಭಾಷೆಗೆ ತರ್ಜುಮೆ ಆಗಿದೆಯಲ್ಲ, ಇದವಲ್ಲ ಅಂತ ಕೇಳಿದರೆ ಆ ಭಾಷಾಂತರ ಆಗಿದೆಯಲ್ಲ, ಅದು ಕೇವಲ ಭಾಷಾಂತರವಾಗಿದೆ ಹೊರತು ಭಾವಾಂತರ ಆಗಿಲ್ಲ. ಸೊ ನಮ್ಮ ಕನ್ನಡ ಪುಸ್ತಕಗಳು ದೊರೆತಾಗ ಮಾತ್ರ ಕನ್ನಡಕ್ಕೆ ಏನಾಗುತ್ತೆ, ಉಳಿಗಾಲ ಇದೆ. ನನ್ನ ಯಾವಾಗಲೂ ಹೇಳ್ತೀನಿ, ಭಾಷೆ ಅಂತಕ್ಕಂಥದ್ದು ಕೇವಲ ಭಾವನಾತ್ಮಕ ವಿಚಾರ ಆಗಬಾರದು. ಅದು ಭಾಷೆ ಅಂತಕ್ಕಂಥದ್ದು ಅನ್ನ ಕೊಡುವ ಭಾಷೆ ಆಗಿ ಮೊದಲು ಕನ್ನಡಿಗನ ಉಳಿಬೇಕು. ಕನ್ನಡಿಗನ ಉಳಿದಾಗ ಮಾತ್ರ ಕನ್ನಡ ಉಳಿಯುತ್ತೆ. ನಾವು ಕನ್ನಡಿಗನು ಉಳಿಯದೆ ಕನ್ನಡವನ್ನು ಉಳಿಸ್ತಕ್ಕಂತಹ ಒಂದು ದಾರಿ ಇದೆಯಲ್ಲ, ಅದು ಮರುಭೂಮಿಯಲ್ಲಿ ಬೀಜ ಬಿತ್ತನೆ ಮಾಡಿದಾಗ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ಕನ್ನಡ ಭಾಷಾ ಅಭಿವೃದ್ಧಿ ಪ್ರಾಧಿಕಾರದವರು, ಕನ್ನಡ ಸಾಹಿತ್ಯ ಪರಿಷತ್ತವರು ಒಂದು ಹೆಜ್ಜೆ ಮುಂದೆ ಇಟ್ಟು ಇಡೀ ಕನ್ನಡ ಸಾಹಿತ್ಯದಲ್ಲಿ ಈಗ ನೋಡಿ ಒಂದು ಎಕ್ಸಾಂಪಲ್ ನಿಮ್ಗೆ ಹೇಳ್ತೀನಿ, ಕೆ ಪಿ ಎಸ್ ಸಿಯಲ್ಲಿ ಇರ್ಬೋದು ಅಥವಾ ಯಾವುದೇ ಒಂದು ಸಂಸ್ಥೆ ಇರ್ಬೋದು, ಭಾಷಾಂತರದಲ್ಲಿ ಆಗ್ತಕ್ಕಂತಹ ತೊಂದರೆಗಳನ್ನು ಸಹ ನೀಗಿಸಬೇಕಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ಕನ್ನಡ ಮಾಧ್ಯಮದಲ್ಲಿ ಓದ್ತಕ್ಕಂತಹ ನಮ್ಮ ರೈತರ ಮಕ್ಕಳು, ಕೃಷಿಕರ ಮಕ್ಕಳು, ಶ್ರಮಿಕರ ಮಕ್ಕಳು, ದಲಿತರ ಮಕ್ಕಳು, ದಮನಿತರ ಮಕ್ಕಳು, ಇವುಗಳಿಗೆಲ್ಲ ಕನ್ನಡ ಮಾಧ್ಯಮ ಅದು ಕೊನೆಯ ಮತ್ತು ಮೊದಲ ಆಯ್ಕೆ ಆಗಬಾರ್ದು. ಏನಕ್ಕೆ ಅಂತಂದರೆ ಕನ್ನಡದಲ್ಲಿ ಎಲ್ಲ ಮೆಟೀರಿಯಲ್ ಸಿಗಬೇಕು, ಸಿಕ್ಕಾಗ ಮಾತ್ರ ಅವರು ಅದರಿಂದ ಬಾಳನ್ನು ರೂಪಿಸಿಕೊಳ್ಳಬಹುದು. ಸೊ ಇದೊಂದು ನನ್ನ ಮನವಿ ಅಂತ ನಾನು ಭಾವಿಸ್ತೇನೆ.
ಸರ್, ಈಗ ಕಲ್ತವರೆಲ್ಲರೂ ಸರ್ಕಾರಿ ನೌಕರಿಗೆ ಹೋಗಬೇಕು ಅಂತ ಒಂದು ಅದು ಭಾವನೆ ಬಂದ್ಬಿಟ್ಟಿದೆ.
ಹೌದು.
ಅಥವಾ ಈಗ ಕಲ್ತವರಷ್ಟರು ಸರ್ಕಾರಿ ನೌಕರಿನೇ ಮಾಡಬೇಕಾ ಸರ್? ಅಥವಾ ಸರ್ಕಾರಿ ನೌಕರಿಯಲ್ಲಿ ಪ್ರಕ್ರಿಯೆ ಹೇಗಿರುತ್ತೆ ಸರ್? ಆಯ್ಕೆ ಪ್ರಕ್ರಿಯೆಗಳು ಯಾವ ಥರ ಇರ್ತವೆ?
ಸರ್ಕಾರಿ ನೌಕರಲ್ಲಿ ಫಸ್ಟು ಒಂದೊಂದು ಈಗ ಸಿ ಗ್ರೂಪ್ಗೆ ನೇರವಾಗಿ ಅಪಾಯಿಂಟ್ಮೆಂಟ್ ಇರುತ್ತೆ, ಕೆ ಎಸ್ಗೆ ಪ್ರಿಲಿಮ್ಸು ಮೇನ್ಸು ಇಂಟರ್ವ್ಯೂ ಬರುತ್ತೆ, ಇದು ಒಂದಿರುತ್ತೆ. ನೆಕ್ಸ್ಟು ನೀವು ಭಾಳ ಒಂದು ಒಳ್ಳೆಯ ಪ್ರಶ್ನೆ ಕೇಳಿದ್ರಿ, ಎಲ್ರಿಗೂ ಸರ್ಕಾರಿ ನೌಕರಿ ಸಿಗುತ್ತಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ, ಅದು ನನಗೂ ಗೊತ್ತು. ಆದರೆ ನಾನು ಇನ್ನೊಂದು ಪ್ರಶ್ನೆ ನಿಮಗೆ ಕೇಳ್ತಾ ಇದ್ದೀನಿ, ಎಲ್ಲರೂ ಪ್ರಾಮಾಣಿಕವಾಗಿ ವರ್ಕ್ ಮಾಡ್ತಾ ಇದ್ದಾರಾ? ಅದೂ ಇಲ್ಲ. ಸೊ ನನಗೆ ಈಗ ಸುಮಾರು ನಾವು ಹೈ ಈಲ್ಡಿಂಗ್ ಟಾಪಿಕ್ ಅಂತೇಳಿ ಒಂದು ಕೋರ್ಸ್ ಮಾಡಿದ್ದೀವಿ. ಸುಮಾರು ಹದಿಮೂರು ನೂರು ಜನ ಅಲ್ಲಿ ಜಾಯ್ ಅಡ್ಮಿಷನ್ಸ್ ತೊಗೊಂಡಿದ್ದಾರೆ. ಅದರಲ್ಲಿ ನಿಜವಾಗ್ಲೂ ವರ್ಕ್ ಮಾಡೋರು ಎಷ್ಟು? ಕೇವಲ ನೂರ ಮೂವತ್ತು ಜನ. ಅಂದರೆ ಅರ್ಥ ಮಾಡ್ಕೋಬೇಕು, ಹತ್ತೇ ಪರ್ಸೆಂಟ್ ಜನ ವರ್ಕ್ ಮಾಡೋದು, ಅದರಲ್ಲಿ ತೊಂಬತ್ತು ಪರ್ಸೆಂಟ್ ಜನ ಜಸ್ಟ್ ಟೈಮ್ ಪಾಸಿಗೆ ಬರ್ತಾರೆ. ಸೊ ಆ ಥರ ಆಗಬಾರ್ದು. ಆ ಥರ ಆದರೆ ಎಕ್ಸಾಮ್ಸು ಕ್ಲಿಯರ್ ಆಗಲ್ಲ. ಇಲ್ಲಿ ಗುರು ಗುರಿ ಇದೆ, ಗುರು ಇಲ್ಲ. ಕೆಲವರಿಗೆ ಗುರು ಇದ್ದಾರೆ, ಗುರಿ ಇಲ್ಲ. ಪ್ಲ ಗುರು ಪ್ಲಸ್ ಗುರಿ ಇದ್ದಾಗ ನೀವು ಸಾಧಕರಾಗ್ತೀರಿ. ಪ್ಲಸ್ ಗುರಿ ಇದೆ, ಗುರು ಇಲ್ಲ ಅಂತಂದರೆ ರಣಹೇಡಿಗಳಾಗ್ತೀರಿ ಅಂತೇಳಿ ಕುವೆಂಪು ಅವ್ರು ಹೇಳ್ತಾರೆ. ಸೊ ಈ ನಿಟ್ಟಿನಲ್ಲಿ ತಮಗೆಲ್ಲ ಮನವಿ ಮಾಡ್ತೇನೆ, ನೀವೇನಾದರೂ ಸರ್ಕಾರಿ ಪರೀಕ್ಷೆಗೆ ಪ್ರಿಪೇರ್ ಆಗ್ತಕ್ಕಂತಿದ್ದರೆ ದಯವಿಟ್ಟು ಕೋಚಿಂಗ್ ತೊಗೊಳ್ಳಿ. ಏನಕ್ಕೆ ಅಂತಂದರೆ ನಾನು ಇದನ್ನು ಡೇ ಒನ್ನಿಂದಲೂ ಹೇಳ್ತಾ ಇದ್ದೀನಿ. ನಾನು ಯಾವತ್ತೂ I I ಈ ಒಂದು I A S exam clear ಮಾಡಿದ್ದೀನಲ್ಲ, ಅವತ್ತು ಏನಕ್ಕೆ ನಾನು ಕೋಚಿಂಗ್ ತೊಗೊಂಡಿದ್ದೀನಿ. ನಾನು ಕೋಚಿಂಗ್ ತೆಗೆದುಕೊಂಡು ಕ್ಲಿಯರ್ ಮಾಡಿದ ಮೇಲೆ ನಿಮಗೆ ಕೋಚಿಂಗ್ ತೆಗೆದುಕೊಳ್ಬೇಡಿ ಅಂತ ಹೇಳ್ತಕ್ಕಂತಹ ನೈತಿಕತೆ ನನಗಿಲ್ಲ. ಒಂದು. ಎರಡನೇ ಪಾಯಿಂಟು, ಗ್ರಾಮೀಣ ಕೃಷಿಕ ಮೊದಲ ತಲೆಮಾರಿನ I A S aspirants, government ಆಸ್ಪಿರೆಂಟ್ಸಿಗೆ ಈ ಫೀಲ್ಡ್ನ ಕುರಿತು ಎಕ್ಸ್ಪೋಸರ್ ಇರಲ್ಲ, ಅವೇರ್ನೆಸ್ ಇರಲ್ಲ. ಸೊ ನೀವು ಒಂದು ರೀತಿಯಲ್ಲಿ ಗಾಳಿ ವಿರುದ್ಧ ಗುದ್ದಾಡಿದಂತೆ, ಅದಕ್ಕೆ ಮಾರ್ಗದರ್ಶಕರು ಮತ್ತು ಕೋಚಿಂಗ್ನ ಅವಶ್ಯಕತೆ ಇದೆ. ಫೈನ್ ಸರ್, ಸಿಕ್ಕಿಲ್ಲ ಅಂದರೆ ಏನು ಮಾಡಬೇಕು? ಸಿಕ್ಕಿಲ್ಲ ಅಂತಂದರೆ ಗೆದ್ದವನಿಗೆ ಒಂದು ದಾರಿ, ಸೋತವನಿಗೆ ಸಾವಿರ ದಾರಿ, ಓಕೆನಾ? ಸೊ ಸಿಕ್ಕಿಲ್ಲ ಅಂದರೆ ಚಿಂತೆ ಪಡಬೇಡಿ. ಸಿಕ್ಕಿಲ್ಲ ಅಂದರೂ ಸಹ ಗೌರ್ಮೆಂಟ್ ಎಕ್ಸಾಮ್ ನೌಕರಿ ಸಿಕ್ಕಿಲ್ಲ ಅಂದರೂ ಸಹ ಸಾವಿರಾರು ದಾರಿಗಳಿದ್ದಾವೆ, ಓಕೆನಾ? ಸೊ ಒಂದು ಊರಿಗೆ ಹಲವು ದಾರಿಗಳಿರ್ತವೆ. ಹಾಗೆ ಜೀವನವನ್ನು ಕಂಡುಕೊಳ್ಳೋಕ್ಕೆ ಇವತ್ತು ಸರ್ಕಾರಿ ನೌಕರಿ ಪಡೆಯದೇ ಅದೆಷ್ಟೋ ಜನ ಇವತ್ತು ನೀವು ನಿಮಗೆ ಗೊತ್ತಿರಲಿ, ಮೈಕ್ರೋಸಾಫ್ಟ್ ಸಂಸ್ಥೆಯ ಈಗಿನ ಅಧ್ಯಕ್ಷ ಸತ್ಯ ನಾಡೆಲ್ಲ ಇದ್ದಾರಲ್ಲ, ಅವರು I A S ಎಕ್ಸಾಮ್ಗೆ ಅಟೆಂಪ್ಟ್ ಕೊಟ್ಟಿದ್ದರು, ಅದು ಕ್ಲಿಯರ್ ಆಗಿಲ್ಲ. ಬಹುಶಃ ಕ್ಲಿಯರ್ ಆಗಿದ್ದರೆ ಅವರು ಸಹ ಒಂದು ಭಾರತ ಸರ್ಕಾರದಲ್ಲಿ ಸೇವೆ ಸಲ್ಲಿಸಿ deputy secretary, under secretary, maybe secretary retire ಆಗ್ತಿದ್ರು. But today he see his position, see his the net value, see his net worth, see his the impact is going to make on the world. Okay, so that's how. ಈಗ ಗೆದ್ದರೆ ಒಂದು ದಾರಿ, ಸೋತ್ರೆ ಸಾವಿರ ದಾರಿ. ಸೊ ಹೀಗೆ ನಾವು ಎಲ್ಲ ನಿಮ್ಮ ಜ್ಞಾನವನ್ನು ಕೇವಲ ಸರ್ಕಾರಿ ನೌಕರರ ಪಡೆಯೋದ್ರ ಮೇಲೇ ನೀವು ಅದು ಮಾಪನವಾಗಿ ನೀವು ಡಿಸೈಡ್ ಮಾಡಬಾರ್ದು. ಈ ನಿಟ್ಟಿನಲ್ಲಿ ಉದರ ನಿಮಿತ್ತಂ ಬಹುಕೃತ ವೇಷಮಂತೆ. ಸೊ ಬದುಕಿಗೋಸ್ಕರ ಸಾವಿರಾರು ವೇಷಗಳು. ಅವರು ಸಾಫ್ಟ್ವೇರ್ ಇಂಜಿನಿಯರ್ ವೇಷ ಹಾಕ್ತಾರೆ, ಕೆಲವೊಬ್ಬರು I A S ವೇಷ ಹಾಕ್ತಾರೆ, ಕೆಲವೊಬ್ಬರು ಕೆ ಎ ಎಸ್ ವೇಷ ಹಾಕ್ತಾರೆ. That's how life goes on. ನೋಡಿ, ಒಟ್ಟಾರೆ ಈಗ P C to D C exam prepare ಆಗೋರಿಗೆ ಒಂದೆರಡು ಸಲಹೆಗಳನ್ನು ಕೊಡಬೇಕಂತ ಪ್ಲಾನ್ ಮಾಡಿದ್ದೀನಿ. ಏನು? ಕೋಚಿಂಗ್ ತೊಗೊಳ್ಳಿ. ಓಕೆ, ನೀವು ಕೋಚಿಂಗ್ ತೆಗೆದುಕೊಳ್ಳದೆ ಎಕ್ಸಾಮನ್ನು ಕ್ಲಿಯರ್ ಮಾಡ್ಬೋದು, ಇಲ್ಲ ಅಂತ ಹೇಳಲ್ಲ. ಆದರೆ it will take its own time. Second point, coaching ಬ ನಿಮಗೆ ಕಷ್ಟ ಆಯಿತಾ, ಅಟ್ಲೀಸ್ಟ್ ಗೈಡ್ ಇಟ್ಕೊಳ್ಳಿ. ನೀವು ಗೈಡೆನ್ಸ್ ಇಲ್ಲದಾಗೆ ಎಕ್ಸಾಮ್ ಕ್ಲಿಯರ್ ಮಾಡೋಕ್ಕೆ ಆಗಲ್ಲ, ತಿಳ್ಕೊಳ್ಳಿ. ತುಂಬ ಕಷ್ಟ ಇದೆ. ವಿಶೇಷವಾಗಿ ನಾನು ಹೆಣ್ಣು ಮಕ್ಕಳಲ್ಲಿ ನಾನು ಮನವಿ ಮಾಡ್ತೀನಿ. ಏನಕ್ಕೆ ಅಂತಂದರೆ, ನಮ್ಮ ಭಾರತೀಯ ಸಮಾಜದಲ್ಲಿ ಒಂದು ವರ್ಷದ ನಂತರ ಮತ್ತೊಂದು ವರ್ಷಕ್ಕೆ ಅಥವಾ ಒಂದು ನಿರ್ದಿಷ್ಟ ವಯಸ್ಸಾದ ಮೇಲೆ ಸಾಮಾಜಿಕ ಮತ್ತು ಕೌಟುಂಬಿಕ ಒತ್ತಡಗಳು ಸೃಷ್ಟಿಯಾಗ್ತವೆ. ಸೊ ಮದುವೆ ಆಗುವ ಮುಂಚೆಯೇ ತಾವು ಒಂದು ಸರ್ಕಾರಿ ನೌಕರಿಯನ್ನು ಪಡ್ಕೊಳ್ಬೇಕು. ಮದುವೆ ಆದ ಮೇಲೆ ಕೆಲವೊಂದು ನಿರ್ಧಾರ ತೆಗೆದುಕೊಳ್ಳುವ ಕ್ರಮ ನಿಮ್ಮ ಕೈಯಲ್ಲಿ ಇರಲ್ಲ. ಇದು ಭಾರತೀಯ ಕೌಟುಂಬಿಕ ವ್ಯವಸ್ಥೆ. ಸೊ ಈ ನಿಟ್ಟಿನಲ್ಲಿ ತಾವೇನು ಮಾಡಬೇಕಂತಂದರೆ, ಮದುವೆಗಿಂತ ಮುಂಚೆಗೇ ತಾವು ಎಕ್ಸಾಮನ್ನು ಕ್ಲಿಯರ್ ಮಾಡ್ಕೊಳ್ಬೇಕು. ಒಂದು, ಅದು ಕ್ಲಿಯರ್ ಮಾಡ್ಕೊಳ್ಳುವ ಕ್ರಮ ದಾರಿ ಯಾವುದಯ್ಯ ಅಂತಂದರೆ, ಅದಕ್ಕೆ ಸೂಕ್ತವಾದ ಗುರುಗಳನ್ನು ನೀವು ಏನು ಮಾಡಬೇಕು ಅಂತಂದರೆ ಪಡ್ಕೋಬೇಕಾಗುತ್ತೆ. ತದನಂತರದಲ್ಲಿ ಸಾಧ್ಯವಾದರೆ ಡಿಗ್ರಿಯಿಂದ ಫಸ್ಟ್ ಇಯರಿಂದಲೇ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿಸಿ. ಇವತ್ತು ಆನ್ಲೈನ್ ಕೋಚಿಂಗ್ ಇದೆ, ಆಫ್ಲೈನ್ ಕೋಚಿಂಗ್ ಇದೆ, ನಿಮ್ಮ ಬೆರಳ ತುದಿಯಲ್ಲೇ ಇಡೀ ಜಗತ್ತನ್ನು ನೀವು ನೋಡ್ಬೋದು. ಸೊ ಈ ಕೊಟ್ಟಂತಹ ಈ ಅವಕಾಶ ಇದೆಯಲ್ಲ, ನಾವು ಕೃಷ್ಣದೇವರಾಯನಿಗೂ ಇದ್ದಿಲ್ಲ, ತಿಳ್ಕೊಳ್ಳಿ. ಕೃಷ್ಣದೇವರಾಯ ಇಡೀ ವಿಜಯನಗರ ಸಾಮ್ರಾಜ್ಯದ ಮಹಾನ್ ರಾಜ, ಅಂಥವರಿಗೆ ಒಂದು ಮೆಸೇಜ್ ಮಾಡೋಕ್ಕೆ ಅವಕಾಶ ಇದೆ ಇವತ್ತು ನಮಗಿದೆ. ಅಂದರೆ ನಾವು ಕೃಷ್ಣರಾಜ ಕೃಷ್ಣರಾಜ ದೇವರಾಯಗಿಂತ ಸಾವಿರ ಪಟ್ಟು ಬೆಟ್ರ್ ಇದ್ದೀವಿ. ಸೊ ಇಂಥ ಅವಕಾಶಗಳು ಭಗವಂತ ನಮಗೆ ಕೊಟ್ಟಾಗ ಅವುಗಳನ್ನು ಕೈ ಚಾಚಿ ತಬ್ಬಿಕೊಳ್ಳುವುದು ನಮ್ಮ ಧರ್ಮ ಅಂತ ಹೇಳ್ತಾ ನನ್ನ.